ಜನ ಉತ್ಸುಕದಿಂದ ಮತ ಚಲಾಯಿಸ್ತಾ ಇದ್ದಾರೆ. ಈ ಬಾರಿ ಮತ್ತೊಮ್ಮೆ ಮೋದಿ ಅಧಿಕಾರಕ್ಕೆ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಒಳ್ಳೆಯ ವೋಟಿಂಗ್ ಆಗ್ತಾ ಇದೆ. ಗೋಪಾಲಣ್ಣವರ ನೇತೃತ್ವದಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಹೆಚ್ಚಿನ ಮತಗಳು ಲೀಡ್ ಬರುತ್ತೆ ಈ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ.
ಈ ರಜೆ ಬೇರೆ ಕೊಟ್ಟಿದ್ದಾರೆ ಗಾರ್ಮೆಂಟ್ಸ್ ಅವ್ರಿಗೆ, ಜಾಸ್ತಿ ಜನ ಬಂದು ವೋಟ್ ಮಾಡಲಿ ಅಂತ.
ಪರವಾಗಿಲ್ಲ, ಬರ್ತಾ ಇದ್ದಾರೆ, ವೋಟ್ ಮಾಡ್ತಾ ಇದ್ದಾರೆ. ಇವಾಗ ಬಿಸಿಲಿದೆಯಲ್ಲ, ಬೆಳಗ್ಗೆ ಸುಮಾರು ಜನ ಆಗಿದೆ. ಎಲ್ಲದರಲ್ಲೂ ಇವಾಗ ಒಂದು 20% ವೋಟಿಂಗ್ ಆಗಿದೆ.
ಸರ್,
31 ಬೂತ್ ಬರುತ್ತೆ ಮಹಾಲಕ್ಷ್ಮಿ ಲೇಔಟ್ ಎಲ್ಲ, ಮಾರಪ್ಪನಪಾಳ್ಯ ವಾರ್ಡ್ನಲ್ಲಿ.
ಟೋಟಲ್ 276 ಬೂತ್ ಬರುತ್ತೆ ಮಹಾಲಕ್ಷ್ಮಿ ಲೇಔಟಲ್ಲಿ. ನಿಮ್ಮ ಕ್ಷೇತ್ರದಲ್ಲಿ ಎಲ್ಲ ಬೂತ್ಗಳಲ್ಲಿ ಹೇಗಿದೆ ಮತದಾನ?
ಎಲ್ಲದರಲ್ಲೂ ಚೆನ್ನಾಗಿದೆ. ಶೋಭಾ ಕರಂದ್ಲಾಜೆ ಅವ್ರ ಬಗ್ಗೆ ಹಾಗೂ ಮೋದಿಯವ್ರ ಬಗ್ಗೆ ಒಲವಿದೆ.
ಸರ್, ಎಷ್ಟಾಗ್ಬೋದು ಪರ್ಸೆಂಟ್?
ಏನಿಲ್ಲ, ಜನಗಳೇ ಹೇಳ್ತಾ ಇದ್ದಾರೆ. ಯಾವ ಅದು ಖಂಡಿತವಾಗ್ಲೂ ಮಂಕ ಆಗೇ ಆಗುತ್ತೆ. ಯಾವ ಗ್ಯಾರಂಟಿನೂ ಇಲ್ಲಿ ವರ್ಕ್ ಆಗೋದಿಲ್ಲ. ಜನಗಳು ಸುಮಾರು ಜನ ಹೇಳ್ತಾರಲ್ಲ, ಲೇಡೀಸ್ ಇಲ್ಲೇ ಇದ್ದಾರೆ ನೋಡಿ, 10 ಜನದಲ್ಲಿ ಒಬ್ರಿಗೆ ಬರ್ತಾ ಇರೋದು, ಅದು ಬಿಟ್ಟು ಯಾರಿಗೂ ಬರ್ತಾ ಇಲ್ಲ. ಗ್ಯಾರಂಟಿಗಳೆಲ್ಲ ಟುಸ್ಸು ಆಗಿದೆ ಅಂತ ಜನಕ್ಕೆ ಗೊತ್ತು, ಅವರೇ ಮಾತಾಡ್ತಿದ್ದಾರೆ. ಇನ್ನೊಂದು ಸಲ ಈ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗಿಬೇಕು ಅನ್ನೋದು ಜನಗಳೇ ನಿರ್ಧಾರ ಮಾಡಿದ್ದಾರೆ.